ಅಭಿನವ ಭಾರತವನ್ನು ವ್ಯಾಸ ಮಹಾಭಾರತದ ಮೂಲ ಸಂಸ್ಕೃತ ಮೂಲ ವ್ಯಾಸ ಮಹಾಭಾರತದ ಕೃತಿಯನ್ನು ಆಧರಿಸಿ ಅದಕ್ಕೆ ನಿಷ್ಠವಾಗಿ ನಾನು ಅಭಿನವ ಭಾರತವನ್ನು ಬರೆದಿದ್ದೇನೆ. ಕೆಲವು ಸಂದರ್ಭ ಸನ್ನಿವೇಶಗಳಲ್ಲಿ ನಾನೂ ಕೂಡ ಸ್ವಾತಂತ್ರ್ಯ ವಹಿಸಿ ಹೊಸ ತಿರುವು, ಹೊಸ ಬೆಳಕಿನಲ್ಲಿ ಆ ಸಂದರ್ಭಗಳನ್ನು ನಿರೂಪಿಸಿದ್ದೇನೆ. ಅಲ್ಲೂ ಕೂಡ ಮೂಲ ಕೃತಿಗೆ ಸುಸಂಬದ್ಧವಾಗಿ ಸಮಂಜಸವಾಗಿ ಇರುವ ಹಾಗೆ ಮಾಡಿದ್ದೇನೆ. ಪುರಾಣವೆಂದರೇನೇ ಕಾವ್ಯಗುಣ ಶೈಲಿಯಲ್ಲಿ ಸದ್ಯ ಸಾದೃಶವಾದ ನಿರೂಪಣೆ ಇರುತ್ತದೆ. ಹಾಗಾಗಿ ನೋಡುವ ಕಣ್ಣುಗಳು ಸಹ ಮಹಾಪುರಾಣಗಳು ಹಾಗೂ ಅವುಗಳನ್ನು ಕೇಳುವ ವಾಚಕರ ವೀಕ್ಷಕರ ಕಿವಿಗಳೂ ಕೂಡ ಸತ್ವಪೂರ್ಣವಾಗಿರಬೇಕು ಅಲ್ಲವೇ? ಅವರ ಮನೋಬುದ್ಧಿಗಳು ನಶ್ವರ ಜೀವನದ ಪ್ರಾಪಂಚಿಕತೆಯಿಂದ ಪಾರಮಾರ್ಥಿಕವಾದ ಸತ್ಯಕ್ಕೆ, ಆ ಅಲೌಕಿಕ ಸತ್ಶಕ್ತಿಗೆ ಅದನ್ನು ಶ್ರೀಕೃಷ್ಣನ ರೂಪದಲ್ಲೂ ನಾವು ನೋಡ್ತೇವೆ ಮಹಾಭಾರತದಲ್ಲಿ. ಅವನು ಕೂಡ ಸರ್ವಾಂತರ್ಯಾಮಿ, ವ್ಯಾಸ ಸರ್ವಾಂತರ್ಯಾಮಿ, ಸತ್ಶಕ್ತಿಗೆ ತಲೆಬಾಗಬೇಕಲ್ಲವೇ? ಹೀಗಾಗಿ ಪಂಡಿತೋತ್ತಮರು ಪುರಾಣಗಳನ್ನು, ರಾಮಾಯಣ, Mahabharat ಇವು ಮಹಾಕಾವ್ಯಗಳು ಭಾರತದ, ಅವುಗಳನ್ನು ಪಾರಾಯಣ ಮಾಡುವ ಹಾಗೆ ಬರೆದಿರುತ್ತಾರೆ, ರಚಿಸುತ್ತಾರೆ. ಅದನ್ನು ಪುಣ್ಯ ಪುರಾಣಗಳನ್ನಾಗಿ ಮಾಡುತ್ತಾರೆ. ದೇವಾಲಯಗಳಲ್ಲಿ, ಮನೆ ಮನೆಗಳಲ್ಲಿ ಪಾರಾಯಣ ಮಾಡುವ ಹಾಗೆ ಪುಣ್ಯ ಪುರಾಣಗಳನ್ನಾಗಿ ಮಾಡಿರ್ತಾರೆ ಪಂಡಿತೋತ್ತಮರು. ಇನ್ನು ಪ್ರಕಾಂಡ ಪ್ರಭೃತಿಗಳ ವಿಷಯ ನಿಮಗೆ ಹೇಳುವುದೇ ಬೇಡ ಅಲ್ಲವೇ?
ಆದ್ದರಿಂದ ಈಗಾಗಲೇ ನಾನು ಹೇಳಿದ ಹಾಗೆ ಯದ್ಯದ್ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವಾವ ತತ್ತದೇವಾಗಚ್ಚತ್ವಂ ಮಮ ತೇಜೋಂಶ ಸಂಭವಂ. ಯಾವ ಯಾವುದು ವಿಭೂತಿ ಶಿವತತ್ವದಿಂದ ಸಂಪದ್ಯುಕ್ತವೋ ತೇಜೋಮಯ ಕಾಂತಿಯಿಂದ ಸಂಭವಿಸಿದೆಯೋ ಅದೆಲ್ಲವೂ ನನ್ನ ಸತ್ವದ ಅಂಶದಿಂದ ಉದ್ಭವಿಸಿದೆ ಎಂದು ತಿಳಿಯುವುದು ಎಂದು ಕೃಷ್ಣ ಹೇಳ್ತಾನೆ. ನೋಡಿ, ಆದಿಪರ್ವ ಆರಂಭ ಆಗೋದು ಬಹಳ ವಿಚಿತ್ರವಾಗಿ ಕಾಣ್ತದೆ. ಗಂಗೆ ಹುಟ್ಟಿದ ಮಕ್ಕಳನ್ನು ನೇರವಾಗಿ ತೆಗೆದುಕೊಂಡು ಬಂದು ಗಂಗಾ ನದಿಗೆ ಹಾಕ್ತಾಳೆ. ಯಾಕೆ ಇದನ್ನು ನೋಡುವ ರೀತಿ ಇದೆಯಲ್ಲ, ಆ ಮೂಲ ಕೃತಿಯಲ್ಲಿ ಅದೇ ಅಂತರ್ಗತವಾಗಿದೆ. ಅದನ್ನು ಅರ್ಥ ಮಾಡಿಕೊಳ್ಬೇಕು ನಾವು. ಈಗಾಗಲೇ ಹೇಳಿದಂತೆ ಶಂತನು ಬೇಟೆಗಾಗಿ ಗಂಗಾ ನದಿಯ ತಟದಲ್ಲಿ ಕಾಡಿನಲ್ಲಿ ಬೇಟೆಗೆ ವಿಹಾರಾರ್ಥವಾಗಿ ಬಂದವನು ಅನಂತರ ಗಂಗಾ ನದಿಯ ತಟದಲ್ಲಿ ಕೂತ್ಕೊಂಡು ಧ್ಯಾನಮಗ್ನನಾಗ್ತಾನೆ. ಹಾಗೆ ಧ್ಯಾನಮಗ್ನನಾಗುವ ಮುನ್ನ ಅವನಿಗೆ ನೀರಿನ ಅಲೆಗಳ ಮೇಲೆ ನಡೆದು ಬರುವ ಗಂಗೆ ಕಾಣ್ತಾಳೆ. ಝಲ್ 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 ಅಂತ ಅವಳ ಶಬ್ದ. ಎಷ್ಟೋ ಸಾರಿ ಅವನಿಗೆ ಎಂಥ ಸುಂದರಿ, ಇವಳನ್ನು ನಾನು ಮತ್ತೆ ಕಾಣ್ತೀನೋ ಇಲ್ವೋ, ಇವಳನ್ನು ವಿವಾಹವಾದರೆ ಹೇಗೆ ಎಂದು ಅವಳನ್ನು ಮೋಹಿಸ್ತಾನೆ. ಅಲ್ಲಿರೋ ಬೆಸ್ತರವನಿಗೆ ಕೇಳ್ತಾನೆ, ಅವಳನ್ನು ದೇವಗಂಗೆ ಅಂತ ಕರೀತಾರೆ ಪ್ರಭು, ಅವಳಿಗೆ ಜಲಸ್ತಂಭನ ವಿದ್ಯೆ ಗೊತ್ತಿದೆ ಅಂತ ಹೇಳ್ತಾರೆ. ಇಲ್ಲಿ ಮುಳುಗ್ತಾಳೆ, ಮತ್ತೆಲ್ಲೋ ಹೇಳ್ತಾಳೆ, ನೀರಿನ ಮೇಲೇ ನಡೀತಾಳೆ, ಅವಳಿಗೆ ದೇವಗಂಗೆ ಅಂತಾರೆ. ಅವಳು ತೀರಾ ಸಮೀಪಕ್ಕೆ ಬರ್ತಾಳೆ, ಮತ್ತೆ ಇವನಿಗೆ ಗೋಚರಿಸಿದ ಹಾಗೆ ಹೋಗ್ತಾಳೆ. ಈಗ ಒಂದೆರಡು ಮೂರು ಸಾರಿ ಆದಮೇಲೆ ಇವಳು ಮಾತಾಡಲಿಕ್ಕೆ ಅಥವಾ ಸಿಗೋದಿಲ್ಲ. ಇನ್ನು ಅವಳನ್ನು ವಿವಾಹವಾಗುವುದು ಹೇಗೆ? ಅವಳನ್ನು ಮೋಹಿಸಿಬಿಡ್ತಾನೆ. ಆದರೆ ಒಂದು ದಿವಸ ಗಂಗೆ ತಾನಾಗಿಯೇ ನೀರಿನಲ್ಲಿ ನಡೆದುಕೊಂಡು ಇವನ ಸಮೀಪ ಬರ್ತಾಳೆ. ಬಂದು ಪ್ರಭು, ನೀವು ನನಗಾಗಿ ಕಾಯ್ತಾ ಇದ್ದೀರಾ ಅಲ್ವಾ? ಹೌದು. ಬ್ರಹ್ಮನ ಸತ್ಯಲೋಕ. ಆ ಸಭೆಯಲ್ಲಿ ಉಪಸ್ಥಿತರಾಗಿ ಇರುವ ತಪ್ತ ಮಹರ್ಷಿಗಳು, ಇಂದ್ರಾದಿ ದೇವತೆಗಳು ಎಲ್ಲರೂ ಇರ್ತಾರಲ್ಲಿ, ಗಣಗಳು. ಆ ಸಂದರ್ಭದಲ್ಲಿ ಅಲ್ಲಿ ಗಂಗೆಯೂ ಇರ್ತಾಳೆ. ಮಹಾಭಿಷ ರಾಜ ಇವನು 1000 ಅಶ್ವಮೇಧ ಯಾಗಗಳನ್ನು ಮಾಡಿ, 1000 ರಾಜಸೂಯ ಯಾಗಗಳನ್ನು ಮಾಡಿ ಆ ಪುಣ್ಯ ಫಲದಿಂದ ಇವನು ಸ್ವರ್ಗಕ್ಕೆ ಬಂದಿರ್ತಾನೆ. ಇವನು ಕೂಡ ಆ ಸಭೆಯಲ್ಲಿರ್ತಾನೆ. ಆಗ ಗಂಗೆಯ ಎದೆಯ ಸೆರಗು ಹಾರಿ ಹೋಗ್ತದೆ. ಅವಳು ಅದನ್ನು ಸರಿಯಾಗಿ ಹೊಚ್ಕೊಳ್ಳೋದಿಲ್ಲ. ಅವಳು ಮಹಾಭಿಷನನ್ನು ನೋಡ್ತಾ ಕೂತು ಬಿಡ್ತಾಳೆ. ಮಹಾಭಿಷ ಅವಳ ಎದೆಯನ್ನೇ ನೋಡ್ತಾ ಇರ್ತಾನೆ. ಸಭಾ ಮರ್ಯಾದೆಯನ್ನು ಉಲ್ಲಂಘಿಸಿದ್ದೀರಿ ನೀವಿಬ್ಬರು. ನೀವು ಭೂಲೋಕದಲ್ಲಿ ಇಬ್ಬರು ಸತಿಪತಿಗಳಾಗಿ ಹುಟ್ಟಬೇಕಾಗ್ತದೆ. ಗಂಗೆ ನಿನಗೆ ಇವನಿಂದ, ಇವನು ಆಗ ಮಹಾರಾಜನಾಗಿರ್ತಾನೆ, ಇವನಿಂದ ನಿನಗೆ ಹುಟ್ಟುವ 8 ಮಕ್ಕಳನ್ನು ಹುಟ್ಟುತ್ತಿದ್ದ ಹಾಗೆಯೇ ನೀನು ಗಂಗಾ ನದಿಗೆ ಹಾಕಬೇಕಾಗ್ತದೆ. ಅದು ನಿನ್ನ ಪೂರ್ವ ಪ್ರಾರಬ್ಧ ಕರ್ಮವಾಗ್ತದೆ. ಗಂಗೆ, ಈ ಸಂದರ್ಭವನ್ನು ಕೆಲವರು ಬಿಟ್ಟು ಬಿಟ್ಟು ಇದೇನು ವಿಚಿತ್ರ ಅಂತ ಮಕ್ಕಳು ಸತ್ತೇ ಹುಟ್ಟಿದವು ಅನ್ನೋ ಹಾಗೆ ಏನೇನೋ ಮಾಡ್ತಾರೆ. ಬಹಳ ಅರ್ಥಪೂರ್ಣವಾಗಿದೆ ಇದು, ಈ ಸನ್ನಿವೇಶ. ಅವಳು ಯಾಕೆ ನೀರಿಗೆ ಹಾಕ್ತಾ ಇದ್ಲು ಅನ್ನೋದು. ನಾನು ನೋಡುವ ಕಣ್ಣು ಹಾಗಿರಬೇಕು, ನೋಡುವ ಕಣ್ಣು ಸತ್ವಪೂರ್ಣದಿಂದ ಇರಬೇಕು, ಕೇಳುವ ಕಿವಿಗಳು ಕೂಡ ಹಾಗಿರಬೇಕು. ನಾನು ನಿನ್ನನ್ನು ಮದುವೆ ಆಗ್ತೇನೆ, ಆದರೆ ನಾನು ಏನು ಮಾಡಿದರೂ ಕೂಡ, ಅದು ಅಮಾನುಷವೇ ಆಗಿದ್ದರೂ ಕೂಡ, ನೀನು ಏಕೆ ಹಾಗೆ ಮಾಡಿದಿರಿ ಎಂದು ಕೇಳಬಾರದು, ಏಕೆ ಹಾಗೆ ಮಾಡಿದೆ ಎಂದು ಕೇಳಬಾರದು, ನನ್ನನ್ನು ತಡೆಯೊಡ್ಡಬಾರದು ಆ ಕೆಲಸಕ್ಕೆ. ಹಾಗಿದ್ದರೆ ಹೇಳು, ನಿನ್ನನ್ನು ವಿವಾಹವಾಗುತ್ತೇನೆ ಅಂತಾನೆ. ಹೇಳ್ತಾಳೆ ಗಂಗೆ, ಇವಳು ದೇವಗಂಗೆ, ಇವಳು ಏನು ಮಾಡಿದ್ರೂ ಕೂಡ ಅದು ಸರಿಯಾಗಿಯೇ ಇರುತ್ತದೆ, ಸಮಯೋಚಿತವಾಗಿಯೇ ಇರುತ್ತೆ ಅಂತ ಹೇಳಿಬಿಟ್ಟು ಆಯಿತು ಗಂಗೆ ಎಂದು ಹೇಳಿ ವಚನ ಕೊಡ್ತಾನೆ. ಅನಂತರ ಇಬ್ಬರೂ ಕೂಡ ಗಾಂಧರ್ವ ರೀತಿಯಲ್ಲಿ ವಿವಾಹ ಆಗ್ತಾರೆ. ಆನಂತರ ಗಂಗೆಗೆ ಎರಡೆರಡು ವರ್ಷಕ್ಕೆ ಒಂದರಂತೆ ಮಕ್ಕಳಾಗ್ಲಿಕ್ಕೆ ಶುರು ಮಾಡ್ತವೆ. ಎಲ್ಲವೂ ಗಂಡು ಮಕ್ಕಳು. ಆ ಹುಟ್ಟಿದ ಮಗುವನ್ನು ಎತ್ಕೊಂಡು ತಕ್ಷಣ ಗಂಗಾ ನದಿ ಎತ್ತ ಬರ್ತಾಳೆ ಧಾವಿಸಿ. ಇವನು ತನಗೆ ಗಂಡು ಮಗು ಹುಟ್ಟಿದೆ ಅಂತ ಅಂತಃಪುರಕ್ಕೆ ಹೋದರೆ, ಪ್ರಭು ಈಗಷ್ಟೇ ಅದನ್ನು ಎತ್ಕೊಂಡು ಮಹಾರಾಣಿ ಗಂಗಾ ನದಿ ಕಡೆ ಹೊರಟೋದ್ರು ಅಂತ ಹೇಳ್ತಾರೆ. ಹಾಂ, ಅಲ್ಲಿ ಯಾಕೆ? ನೋಡಿ ಮಧು ಪ್ರಭು, ನೀವೇ ನೋಡಿ ಆಕೆ ಏನು ಮಾಡ್ತಾಳೆ ಅಂತ ರಾಣಿ ಅಂತ ಹೇಳ್ತಾರೆ. ಅಲ್ಲಿ ಹೋದು ನೋಡಿದ್ರೆ ಆ ಹುಟ್ಟಿದ ಮಗುವನ್ನು ನೀರಿಗೆ ಹಾಕ್ತಾಳೆ. ಹಾಕಿ ಕಣ್ಮುಚ್ಕೊಂತಾಳೆ. ಕಣ್ಮುಚ್ಕೊಂಡು ಮನಸ್ಸಿನಲ್ಲೇ ವ್ಯಥೆ ಪಡ್ತಾಳೆ, ಇದು ನನ್ನ ಪ್ರಾರಬ್ಧ ಕರ್ಮ ಅಂತ. ಎಷ್ಟೇ ಆಗಲಿ ದೇವತೆ ಅಲ್ವೇ, ಅವಳಿಗೆ ಪೂರ್ವಜನ್ಮದ್ದು ಸ್ಮರಣೆ ಇರುತ್ತೆ, ಬ್ರಹ್ಮನ ಸತ್ಯಲೋಕದಲ್ಲಿ ಏನು ಮಾಡಿದ್ದೆ ಅಂತ. ಮಹಾಭೀಷಣನ್ನು ನೋಡ್ತಾರ, ರಾಜನನ್ನು. ಹೀಗೆ 7 ಹಸುಳೆಗಳನ್ನು, ಶಿಶುಗಳನ್ನು ಹುಟ್ಟಿದ ಕೂಡಲೇ ತಂದು ಹಾಕ್ಬಿಡ್ತಾರೆ. 8ನೇದನ್ನು ಹಾಕುವಾಗ ಏನು ಮಾಡ್ತಾ ಇದೀಯಾ ನೀನೇನು ಹೆಣ್ಣು ರಾಕ್ಷಸಿಯು ಅಂತ ತಡೆದು ಬಿಡ್ತಾನೆ ಶಂತನು ಮಹಾರಾಜ. ಆಗ ಹೇಳ್ತಾಳೆ, ನೋಡು ಮಹಾರಾಜ, ನಾನಾಗಲೇ ಹೇಳಿದ್ದೆ, ಇನ್ನು ಮುಂದೆ ಇಲ್ಲಿಗೆ ನಮ್ಮ ವಿವಾಹ ಬಂಧನ ಹರಿದೋಯ್ತು. ಈ ಮಗುವನ್ನು ತಗೋ, ಇದನ್ನು ನೀನು ಸಾಕಬೇಕಾಗುತ್ತೆ ಅಂತ ಹೇಳ್ದೆ. ಗಂಗೆ, ಈ ಹುಟ್ಟಿದ ಮಗುವನ್ನು ಹಾಲು ಉಡಿಸ್ದಲೇ ಹೇಗೆ ಸಾಕೋದು ನಾನು? ನಗ್ತಾಳೆ. ಮಗುವಿಗೆ ಹಾಲು, ಅದು ಅಳಲು ಶುರು ಮಾಡಿದ ಕೂಡಲೇ ನಾನು ಬರ್ತೇನೆ ಅಂತ. ಹೌದಾ? ಆಶ್ಚರ್ಯಚಕಿತನಾಗಿ ಅವಳನ್ನು ನೋಡ್ತಾನೆ. ಹೌದು, ಹಾಗೇ ನಡ್ಕೊಳ್ತಾಳೆ ಅವಳು. ಸರಿ, ನೀನು ಹಾಗೆ ನಡ್ಕೊಳ್ಬೋದು, ಆದರೆ ಯಾಕೆ ಹೀಗೆ ಮಾಡ್ತಾ ಇದ್ದೆ? ಈ 8 ಮಕ್ಕಳು ಕೂಡ ದಕ್ಷ ಪ್ರಜಾಪತಿ ಆತನ ಪತ್ನಿ ವಸುವಿನ ಮಕ್ಕಳು. ಅವರ ಹೆಸರೇನು? ಈ ವಸುಗಳಿಗೆ ಧರ, ಧ್ರುವ, ಸೋಮ, ಅಹ, ಅನಿಲ, ಅನಲ, ಪ್ರತ್ಯಶ, ಪ್ರಭಾಸ ಎಂಬ ಹೆಸರುಗಳು. ಈಗ ನೀವು ಉಳಿಸಿಕೊಂಡ ಮಗುವಿನ ಹೆಸರೇ ಪ್ರಭಾಸ. ಅವನೇ ಈ ಅಷ್ಟ ವಸುಗಳಲ್ಲಿ ಹಿರಿಯನಾಗಿ ಇವರಿಗೆಲ್ಲ ಒಂಥರ ಕಮ್ಯಾಂಡಿಂಗ್ ಮಾಡ್ತಾ, ಇವರಿಗೆಲ್ಲ ಆಜ್ಞೆ ಮಾಡ್ತಾ ಆಟ ಆಡುವಾಗ ಏನು ಮಾಡ್ತಾ ಇದ್ದ? ವಸಿಷ್ಠರ ಆಶ್ರಮದಲ್ಲಿರ್ತಕ್ಕಂಥ ಕಾಮಧೇನು, ಆ ಕಾಲದಲ್ಲಿ ಕಾಮಧೇನು ಅಂತಾರೆ ಹಸುವಿಗೆ. ಅದು ತನ್ನ ಕರುವಿಗೆ ಹಾಲು ಕುಡಿಸ್ತಾ ಇದ್ದಾಗ ಹೋಗಿ ಕೇಟ್ಲೆ ಮಾಡ್ತಾರೆ. ಆ ಮಗು ಈ 8 ಜನಗಳು ಸೇರಿ ಆ ಹಸು ಕರುವನ್ನು ನೆಕ್ತಾ ಇರುವಾಗ, ಹಾಲುಡಿಸ್ತಾ ಇರುವಾಗ ಆ ಹಸು ಹಾಲು ಉಡಿಸ್ತಾ ಇದೆ ತನ್ನ ಕರುವಿಗೆ ಮಮತೆಯಿಂದ. ಆಗ ಈ ಅಷ್ಟವಸುಗಳು ಪ್ರಭಾಸನ ನೇತೃತ್ವದಲ್ಲಿ ಆ ಕರುವಿಗೆ ತೊಂದರೆ ಕೊಡ್ತಾರೆ, ಎಳೆದು ಎಳೆದು ಕೇಟ್ಲೆ ಮಾಡ್ತಾರೆ, ಅದು ಹಾಲು ಕುಡಿದಂಗೆ. ಹಾಗಾಗಿ ಶಾಪಗ್ರಸ್ತರಾಗ್ತಾರೆ.
ಈಗೇನಾಯಿತು ನೋಡು ಮಹಾರಾಜ. ಗಂಗೆ ಹೇಳ್ತಾಳೆ, ನಾನು ಹುಟ್ಟಿದ ಕೂಡ ನಾನು ಹೆತ್ತ ಮಗು 8 ಮಕ್ಕಳು ಕೂಡ, 7 ಮಕ್ಕಳನ್ನು ನಾನು ಗಂಡು ಮಕ್ಕಳನ್ನು ಹೆತ್ತೆ, 7 ಗಂಡು ಮಕ್ಕಳನ್ನು ನಾನು ಹೆತ್ತೆ. ಶಿಶುಗಳು ನಾನು ಹಾಲುಡಿಸಬೇಕಾಗಿತ್ತು, ಮಾಡುವ ಹಾಗಿಲ್ಲ, ಹಾಲೇ ಬರುವುದಿಲ್ಲ ಎದೆಯಲ್ಲಿ ತಂದು ನೀರಿಗೆ ಹಾಕುವಾಗ ನಾನು ಪಟ್ಟ ಹಿಂಸೆ ವ್ಯಥೆ ಎಳತೀರದು ಮಹಾರಾಜ ಅಂತ ಹೇಳ್ತಾಳೆ. ಹಾಗೆ ಅದನ್ನೆಲ್ಲ ಇನ್ನು ವಿಸ್ತರಿಸಿ ಬರೆದರೆ Mahabharat ಬಹಳ ಚೆನ್ನಾಗಿರ್ತದೆ ಅಲ್ವೇ? ಆನಂತರ ಅವಳು ಹಾಗೆ ಹೇಳ್ದ ಹಾಗೆ ನಡ್ಕೊಳ್ತಾಳೆ. ಮಗು ಹತ್ತು ಕೂಡಲೇ ಬರ್ತಾಳೆ. ಪ್ರಭಾಸ ಇವನನ್ನು ನೋಡಿದರೆ ಶಂತನು ಅದನ್ನು ಉಳಿಸ್ಕೊಂಡಾಗ ಹೇಳ್ತಾಳೆ, ಈ ಮಗು ಜೀವಮಾನವೆಲ್ಲ ಒಂದು ರೀತಿ ದುಃಖ ತಪ್ತನಾಗಿರ್ತಾನೆ, ರಾಜ್ಯ ನಿರ್ವಹಣೆ ಮಾಡ್ತೀನಿ ಹಸ್ತಿನಾಪುರ ಅಂತ ಹೇಳ್ತಾನೆ, ಸಂರಕ್ಷಣೆ ಮಾಡ್ತೀನಿ ಅಂತ ಹೇಳ್ತಾನೆ. ಆದರೆ ಇವನ ಕೈಯಿಂದ ಏನೂ ಆಗುವುದಿಲ್ಲ. ನೀನು ನೋಡ್ತೀಯ ಇವನೇನು ಮಾಡ್ತಾನೆ ಮುಂದೆ ಅಂತ. ತಾನೂ ಮದುವೆ ಆಗದೆ ಹಾಗೇ ಇರ್ತಾನೆ, ಏನೋ ಪ್ರತಿಜ್ಞೆ ಮಾಡಿ ಮದುವೆ ಆಗಲಾರೆ ಅಂತ. ಇದೆಲ್ಲವೂ ಮುಂದೆ ನಡೆಯುತ್ತೆ. ಆಗ ನಿನಗೆ ಅರ್ಥವಾಗ್ತದೆ ಪೂರ್ವಕರ್ಮ ಪ್ರಾರಬ್ಧ, ಅದಕ್ಕೆ ಆಗತಕ್ಕಂಥ ಪ್ರಾಯಶ್ಚಿತ್ತ ಪೂರ್ವಕರ್ಮದ ಅನುಸಾರ ಅನುಭವಿಸಲೇಬೇಕು ಈ ಜನ್ಮದಲ್ಲಿ ಅನ್ನೋದು Mahabharat ಆರಂಭದಲ್ಲೇ ಹೇಳ್ತದೆ. ಪಾಪ ಪುಣ್ಯ ಏನೂ ಇಲ್ಲ ಅಂತ. ಸತ್ಕರ್ಮ ಮಾಡಬೇಕು. ಸತ್ಕರ್ಮ ಹೇಗಿರ್ತದೆ? ಯಾವುದು ರೀತಿ ನೀತಿಯುತವಾದದ್ದು ಮೂರು ಗುಣಗಳಲ್ಲಿ, ಸನ್ಮಾರ್ಗದಲ್ಲಿ, ಸತ್ವದಲ್ಲಿ, ಅದು ಸತ್ಕರ್ಮ.
VR Chopra ಅವರ Mahabharat ಆರಂಭದಲ್ಲಿ ಕರ್ಮಣ್ಯೇವಾಧಿಕಾರಸ್ಥೆ ಮಾ ಫಲೇಶು ಸುಖದಾಚನ ಮಾ ಕರ್ಮ ಫಲ ಹೇತುರ್ಭೌಮಾತೆ ಸ್ಥಾಂಗೋತ್ಸವ ಕರ್ಮಣಿ ಅಂತ ಪ್ರತಿಯೊಂದು ಎಪಿಸೋಡಲ್ಲೂ ಕೂಡ ಯಾಕೆ ಹೇಳ್ತಾರೆ ಅನ್ನೋದನ್ನು ಈಗ ನನಗೂ ಅರ್ಥ ಆಗಿದೆ. ಸತ್ಕರ್ಮ ಮಾಡಬೇಕು, ಕೇಳಿದ ರೀತಿ ನೀತಿ ಕರ್ಮವಾಗಬೇಕು. ಆಗ ಮಾಡಿದ ಕೆಲಸವೂ ಕೂಡ ಸತ್ವಪೂರ್ಣವಾಗಿರುತ್ತೆ ಅಲ್ಲವೇ? Bhagavadgite ಹೇಳುವುದೇ ತ್ರಿಗುಣಾತ್ಮಕ ತತ್ವ. ಅದನ್ನು ನಮ್ಮ ಪುರಾಣ ಕಥೆಗಳಲ್ಲಿ ನಾವು ನೋಡ್ತಾ ಹೋಗುವುದು. ಸತ್ವಗುಣ, ರಜೋಗುಣ, ತಮೋಗುಣ. ಸತ್ವಗುಣ, ರಜೋಗುಣ ಎಷ್ಟಿದ್ರೂ ಬೇಕು ಅನ್ನೋದು. ತಮೋಗುಣ ನೀಚ ಸ್ವಾರ್ಥ. ಪ್ರಪಂಚದ ಮೊಟ್ಟ ಮೊದಲ ಸರ್ವಾಧಿಕಾರಿ ದುರ್ಯೋಧನ ಎಂಬುದನ್ನು ನೀವು ಇನ್ನು ಮುಂದೆ ನಾನು ಹೇಳುವ ಕಥೆಯಲ್ಲಿ ನಿಮಗೆ ಅರ್ಥವಾಗ್ತಾ ಹೋಗ್ತದೆ. ವಾಚನ ಮಾಡ್ತೇನೆ ನನ್ನ ಅಭಿನವ ಭಾರತವನ್ನು.